ಲಿಂಗಸೂರು ತಾಲೂಕಿನ ಸ್ಥಳನಾಮ ಪರಿಚಯಗಳಲ್ಲಿ ಬರುವಂಥ ಮತ್ತೊಂದು ಊರ ಹೆಸರೇ ಗುರುಗುಂಟೆ. ಇದು ಲಿಂಗಸೂರು ತಾಲೂಕು ಕೇಂದ್ರದಿಂದ ಪಶ್ಚಿಮ ಉತ್ತರಕ್ಕೆ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದರ ಮೂಲ ಹೆಸರು ಗುರಕುಂಟೆ. ಕುಂಟೆ ಎಂದರೆ ನೀರಿನ ನೆಲೆ ಇರುವಂಥ ಕೇಂದ್ರ. ಗುರು ಅಂದರೆ ವ್ಯಕ್ತಿಯ ಹೆಸರಿನಿಂದ ಬಂದಂಥ ಗುರು ಎಂಬ ವ್ಯಕ್ತಿ ಇದರ ಕುಂಟೆಯನ್ನು ನಿರ್ಮಿಸಿದ್ದ ಇಲ್ಲೇ ಅನ್ನುವಂಥದ್ದು. ಪ್ರಾಕೃತಿಕವಾಗಿ ಗಿಡ ಕಂಟೆಗಳು ಹೆಚ್ಚಾಗಿರುವಂಥ ಪ್ರದೇಶದಲ್ಲಿ ಹುಟ್ಟಿಕೊಂಡಂಥ ಊರೇ ಗುರಕುಂಟೆ ಎಂದಾಯಿತು. ನಂತರ ಗ್ರಾಮದಲ್ಲಿ ಗ್ರಾಮದ ಹೆಸರಿನ ಪೂರ್ವಾರ್ಧದಲ್ಲಿ ಗುರು ಅನ್ನೋ ವ್ಯಕ್ತಿಯ ಪದ ಬಂದಿದ್ದರಿಂದ ಇದು ಗುರಕುಂಟೆ ಆಯಿತು. ನಂತರ ಗುಡ ಗುರುಗುಂಟೆ ಆನ ಈಗ ಜನಪದರು ಇದನ್ನು ಗುರ ಗುಡಗುಂಟೆ ಅನ್ನುವಂಥ ರೀತಿಯಲ್ಲಿ ಕರೀತಾರೆ.